ಇದೆಲ್ಲ ಈಗ ನಾನು ಇನ್ನೂ ಒಂದು ಮಾತು ಹೇಳ್ಬೇಕಾಗುತ್ತೆ. ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು Revanna ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಬಿಟ್ಟಿದ್ರು ಯಜಮಾನ್ರು 30 ವರ್ಷದ ಮುಂಚೆ. ಇಂಗ್ಲೆಂಡಲ್ಲಿ ಹೋಗಿ ಒಪ್ಪಿಗೆ ಮಾಡ್ಕೊಂಡಾರ ಹೇಳಿದ್ನಲ್ರಿ, ಇನ್ನೇನ್ ಹೇಳ್ಬೇಕ್ರಿ? ಅನಾಹುತ ಆಗಿತ್ತು ಅಂದೆ. ಏನ್ ಹಾಸನದಲ್ಲಿ ನಡೆದಿದ್ಯೋ ಅದೇ ಅನಾಹುತ ಅಲ್ಲೂ ಆಗಿತ್ತಣ್ಣ. Revanna ಅಂತ ಒಳ್ಳೆ ನಡವಳಿಕೆ ಇರ್ಲಿಲ್ಲ.
Mukavada ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನದ ಕಾರ್ಯಕ್ರಮ ಏನಂದರೆ London ನಲ್ಲಿ ರೇವಣ್ಣನವರ ರಾಸಲೀಲೆ ಅಂತೆ ಕಂತೆ ಏನು ಅಂತ ತಿಳಿದುಕೊಳ್ಳುವ ಮುನ್ನ ಇದುವರೆಗೆ ಯಾರು ನಮ್ಮ mukavada media ಚಾನಲ್ಗೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಹಾಗೂ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಫಾಲೋ ಆಗಿಲ್ಲವೋ ಈ ಕೂಡಲೇ ಆಗಿ, ಆಗ ನಮ್ಮ ಎಲ್ಲ ವಿಡಿಯೋ ನೀವು ಕೂಡ ನೋಡಬಹುದು. ಹಾಗೆ ನಮ್ಮ ಸಮಾಜ ಸೇವೆಯ ಕಾರ್ಯಕ್ಕೆ ನಮ್ಮ ಜೊತೆ ನೀವು ಕೂಡ ಕೈ ಜೋಡಿಸಿ ಅಂತ ಕೇಳಿಕೊಳ್ಳುತ್ತೇವೆ. ಫ್ರೆಂಡ್ಸ್, ಏನಿದು ಲಂಡನ್ ಕೇಸು ಅಂತ ಕೇಳ್ತೀರಾ? ಇತ್ತೀಚೆಗೆ ಶಿವರಾಮೇಗೌಡ ಒಂದು ಪತ್ರಿಕಾಗೋಷ್ಠಿ ನಡೆಸಿ 30 ವರ್ಷದ ಹಿಂದೆಯೇ ನಾವು ಲಂಡನ್ಗೆ ಹೋಗಿದ್ದೀವಿ, ಅಲ್ಲಿ ಒಂದು ತೊಂದರೆ ಆಯಿತು ಅಂತ ಹೇಳಿದ್ರು. ಬನ್ನಿ, ಅದು ಯಾವ ರೀತಿ ತೊಂದರೆ ಏನಾಯಿತು ಅಂತ ಅವರೇ ಹೇಳ್ತಾರೆ, ಕೇಳೋಣ.
ಇದೆಲ್ಲ ಈಗ ನಾನು ಇನ್ನೂ ಒಂದು ಮಾತು ಹೇಳ್ಬೇಕಾಗುತ್ತೆ. ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು Revanna ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಬಿಟ್ಟಿದ್ರು ಯಜಮಾನ್ರು. ಅದನ್ನ ನಾನು ಈಗ ಪ್ರಿವಿಲ್ 30 ವರ್ಷದ ಮುಂಚೆ. ಆ ಆ ಇಂಗ್ಲೆಂಡಲ್ಲಿ ಹೋಗಿ ಒಪ್ಪಿಗೆ ಮಾಡ್ಕೊಂಡಾರ ಇಲ್ಲ, ಅದನ್ನ ಇಲ್ಲೇ ಹೇಳಿದ್ರೆ ಅದ್ರ ಟೇಸ್ಟ್ ಹೋಯ್ತದೆ. ಹಾಸನದಲ್ಲಿ ಇಬ್ರು, ಅಲ್ಲಿ ಹಾಸನ ಇದ್ರದ್ದು ಎಲ್ಲಿ ಇಂಗ್ಲೆಂಡ್ದು, ನಾನು Revanna, ಅವರ ಮನೆಯವರು ನನ್ನ ಮನೆಯವರು, ಇನ್ನಿಬ್ರು ತಿಮ್ಮೇಗೌಡ ಮಂಗಲ್ದ, ನಿಮ್ಗೆ ಇಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ ಕೇಳ್ಕೊ, ನೀವು ಕೇಳ್ಬೇಕು ಇದನ್ನ. ಮಂಗಲದ ತಿಮ್ಮೇಗೌಡ್ರನ್ನ, ತಿಮ್ಮೇಗೌಡರು ಸಾಕ್ಷಿ ಇದ್ದಾರೆ. ಹೇಳಿದ್ನಲ್ರಿ, ಇನ್ನೇನ್ ಹೇಳ್ಬೇಕ್ರಿ? ಅನಾಹುತ ಆಗಿತ್ತು ಅಂದೆ, ಅದನ್ನೆಲ್ಲ ನೋಡೋಣ, ಕೇಳಿಲ್ಲ. ಈಗ ಒಂದ್ ನಿಮಿಷ ಕೇಳಿ ಅಣ್ಣ, ನೋಡಿ ಕೇಳಿ, ನೋಡಿ ಕೇಳಿ. ನಾನು ಹಿಟ್ ಅಂಡ್ ರನ್ನು ನೋಡಿ, ಅದಕ್ಕೆ SIT ಅವ್ರು ಏನಾರ ಅಲ್ಲೂ ಹೋಗಿ ಎನ್ಕ್ವೈರಿ ಮಾಡೋದಾದ್ರೆ ರೆಕಾರ್ಡ್ ಅಲ್ಲಿ ಸಿಗುತ್ತೆ.
ಅಲ್ಲ ಸರ್, ಅನಾಹುತ ಅಂತಂದ್ರೆ ರೋಡಲ್ಲಿ ಬಿದ್ದಿದ್ರ ಅಥವಾ ಮಾಡಿ ಮೇಲೆ ಬೀಳಕ್ ಹೋಗಿದ್ರ, ಯಾವ ತರ ಅನಾಹುತ ಅಂತ ಹೇಳಿ.
ಎಷ್ಟು ಹುಷಾರ ಮಾತಾಡ್ತಿರ್ಲಿಕ್ಕೆ ಯಾಕ್ರಿ ನೀವು?
ಯಾವ ರೀತಿ ಅನಾಹುತ?
ಈಗ ಏನ್ ಹಾಸನದಲ್ಲಿ ನಡೆದಿದ್ಯೋ ಅದೇ ಅನಾಹುತ ಅಲ್ಲೂ ಆಗಿತ್ತಣ್ಣ, ಅಲ್ಲೂ ಆಗಿತ್ತು. ಬಟ್ ನಾನು ಜೊತೆಲಿ ಹೋಗಿದ್ದನು ಇದು ಹೇಳ್ಬಾರ್ದು ಅಂತ ಹೇಳಿರ್ಲಿಲ್ಲ. ಈಗ ಈ ಘಟನೆ ಆಗಿರೋದ್ರಿಂದ ಹೇಳ್ತೆ, Revanna ಅಂತ ಒಳ್ಳೆ ನಡವಳಿಕೆ ಇರ್ಲಿಲ್ಲ. ಕೆಲವು ಟೈಮ್ ಎಷ್ಟೋ ತಪ್ಪು ಮಾಡ್ತೀವಣ್ಣ, ಅದ್ರೊಳಗೆ ಇದು ಒಂದು.
ಇಷ್ಟೆಲ್ಲ ಆದ್ಮೇಲೆ ತಾವು ಬಂದು ಪ್ರೆಸ್ ಮೀಟ್ ಮಾಡ್ತಿದ್ದೀರ.
ಅಲ್ಲಲ್ಲ, ನಾನು
ಅಲ್ಲ ಸರ್, Revanna ಅವಾಗ ಮಾಡಿದ್ನ ಜೊತೆಲಿದ್ದು ಮುಚ್ಚಿಟ್ಟಿದ್ದೀರ ಅಂತ ಇವಾಗ.
ಮುಚ್ಚಿಡ್ರ ಶಿವರಾಮೇಗೌಡ ಜೊತೆಲಿ ಬಂದ್ಬಿಟ್ಟು ಇದೆಲ್ಲ ಬಂದು ಹೇಳ್ದ ಅಂತ ನನ್ಗೇನನ್ನೋರು. ಈಗ ಆಮೇಲೆ ಆಗ ಏನ್ ಹೇಳಿರಿ ಗೊತ್ತಾ? ಆಗ ಏನ್ ಹೇಳಿರಿ ಗೊತ್ತಾ? ನೀವೇನ್ ಹೇಳ್ತೀರಿ ಗೊತ್ತಾ? ಎಂಥ ಮುಗ್ಧರಿ Revanna, ಅವನ ಮೇಲೆ ಹೇಳ್ತಾನಲ್ರಿ ಶಿವರಾಮೇಗೌಡ ನೀವ್ರಿ. ಈಗ ಇಲ್ಲಿ ನಡೆದಿರೋದು ಅಲ್ಲಿ ಹೋಲಿಕೆ ಮಾಡಿದಾಗ ಓ ಇರ್ಬೋದೇನೋ ಕಣ್ರೆ ಅಂತ ಅಂತಾರೆ.
ಸರ್, ಆಗ ಹೇಳಿದ್ರೆ ತಪ್ಪಾಯ್ತದಲ್ಲ ಅಂತ.
ಅಣ್ಣ, ನಾನು ಕೇಳಿ, ನಾವೆಲ್ಲ ಒಂತ ಇದ್ದಾಗ ಸಣ್ಣ ಪುಟ್ಟ ತಪ್ಪುಗಳು ದೊಡ್ಡ ತಪ್ಪುಗಳು ನಡೀತವೆ. ಅದನ್ನ ರಿವೀಲ್ ಮಾಡೋದು ನನ್ನ ವೃತ್ತಿ ಅಲ್ಲ ಅದು.
ಅಲ್ಲ ಸರಿ. ಮಹಾ.